ಹಾಯ್ ಫ್ರೆಂಡ್ಸ್, ಇವತ್ತಿನ ನನ್ನ Mini Vlog ಏನಪ್ಪ ಅಂತಂದರೆ ನಿಮಗೆಲ್ಲ ಗೊತ್ತು, ನಾನು ನಿನ್ನೆ ಮದ್ದೂರಮ್ಮನ ವಿಡಿಯೋ ಹಾಕಿದ್ದೆ ಅಂಥೇಳಿ. ಒಂದು ತಿಂಗಳು ಮುಂಚಿತವಾಗಿ ಒಂದು ತಿಂಗಳು ಮುಂಚಿತವಾಗಿ ಮದ್ದೂರಮ್ಮ ಬಸವೇಶ್ವರ ದೇವಸ್ಥಾನಕ್ಕೆ ಬಂದು ಒಂದು ನೈಟ್ ಇದ್ದು ಬೆಳಗ್ಗೆ ಮದ್ದೂರಮ್ಮ ಬಸವೇಶ್ವರ ದೇವಸ್ಥಾನದಲ್ಲಿ ಸೋಗ್ಲು ಇಸ್ಕೊಂಡು ಊರೂರು ಮೆರವಣಿಗೆ ಬರುತ್ತೆ. ನಿನ್ನೆ ಸ್ವಲ್ಪ ಮದ್ದೂರಮ್ಮ ಊರೂರು ಮೆರವಣಿಗೆ ಬಂದಿದ್ದು ಲೇಟ್ ಆಯಿತು. ಅದಕ್ಕೋಸ್ಕರ ಭಗವಂತ ಭೈರವೇಶ್ವರ ದೇವಸ್ಥಾನದಲ್ಲಿ ಅಲ್ಲೇ ಒಂದಿನ ಇದ್ದು ನೆಕ್ಸ್ಟ್ ದಿನ ಪೂಜೆ ಮಾಡಿಸ್ಕೊಂಡು ಅಲ್ಲಿಂದ ಹೊರಟಿದ್ದು. ಅವತ್ತು ದಿನ ಮದ್ದೂರಮ್ಮನಿಗೆ ಸೋಗ್ಲು ಕೊಟ್ಟು ಭೈರವೇಶ್ವರನ ದೇವಸ್ಥಾನದಿಂದ, ಹಾಗೆ ನಾನೇ ಕೊಟ್ಟಿದ್ದು ಮದ್ದೂರಮ್ಮನಿಗೆ ಸೋಗ್ಲು ಕೊಟ್ಟು ನೈವೇದ್ಯಕ್ಕೆ ಜ್ಯೂಸ್ ಮಾಡಿದ್ವಿ. ಪೂಜೆ ಮಾಡಿಸಿ ಮದ್ದೂರಮ್ಮನಿಗೆ ಭೈರವೇಶ್ವರ ಸನ್ನಿಧಿಯಿಂದನೇ ನೆಕ್ಸ್ಟು ಹಳ್ಳಹಳ್ಳಿ ಮೇಲೆ ಮದ್ದೂರಮ್ಮ ಹೋಗ್ತಾ ಇರ್ತಾರೆ. ಯಾಕಂದರೆ ನೆಕ್ಸ್ಟು ಮಂತೆ ಜಾತ್ರೆ ಜಾತ್ರೆ ಐದು ದಿನ ನಡೆಯುತ್ತೆ. ಅದಕ್ಕೋಸ್ಕರ ಒಂದು ತಿಂಗಳು ಮುಂಚಿತವಾಗಿ ಈ ಥರ ಹಳ್ಳಹಳ್ಳಿ ಮೇಲೆ ಮದ್ದೂರಮ್ಮ ಹೋಗ್ತಾರೆ ಪೂಜೆ ಮಾಡಿಸ್ಕೊಳ್ಳೋಕೆ ಅಂಥೇಳಿ. ಅದೇ ಥರ ಇವತ್ತು ಕೂಡ ನಾನು ನಂಬಿರುವ ಭಗವಂತನ ಸನ್ನಿಧಿಲಿ ತುಂಬ ವಿಶೇಷವಾಗಿ ಪೂಜೆ ನಡೀತು. ಫಸ್ಟು ಭಗವಂತ ಭೈರವೇಶ್ವರನ ಪೂಜೆ ಮಾಡ್ತಿದ್ರು ಅರ್ಚಕರು. ನೀವೇ ನೋಡ್ತಿರ್ಬೋದು ಯಾವ ಥರ ಪೂಜೆ ಮಾ ಆಮೇಲೆ ಗ್ರಾಮ ದೇವತೆ ಮದ್ದೂರಮ್ಮನು ಕೂಡ ಮಹಾಮಂಗಳಾರತಿ ಮಾಡಿ ಅದಕ್ಕೆ ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತಿದ್ದಾರೆ ಅಂತ ಹೇಳಿ. ಗ್ರಾಮ ದೇವತೆ ನಿಮಗೆ ಗೊತ್ತಿರಬೇಕು, ಗ್ರಾಮ ದೇವತೆ ಮದ್ದೂರಮ್ಮ. ಆಮೇಲೆ ಇದು ಸಿಡಿ ಸಿಡಿರಣ ಅಂತ ಹೇಳಿ. ಮದ್ದೂರಮ್ಮನಿಗೆ ಮಕ್ಕಳಿಲ್ಲ, ಸಿಡಿನ ಜೊತೆಲೇ ಇಟ್ ಸಿಡಿರಣ್ಣನ ಜೊತೆಲೇ ಕರ್ಕೊಂಡು ಓಡಾಡ್ತಾರೆ. ಸೊ ಅದಕ್ಕೋಸ್ಕರ ಮದ್ದೂರಮ್ಮ ಇದ್ದಾಗ ಸಿಡಿರಣ ಕೂಡ ಜೊತೆಲೇ ಬರ್ತಾರೆ. ಫಸ್ಟ್ ಮದ್ದೂರಮ್ಮ, ಆಮೇಲೆ ಸಿಡಿರಣ ಜೊತೆಲಿ ಇದ್ದು ಊರೂರು ಮೆರವಣಿಗೆ ಮಾಡ್ತಾರೆ. ಅರ್ಚಕರು ತುಂಬ ಪೂಜೆ ಎಲ್ಲ ಆಯಿತು. ಅವ್ರಿಗೂ ತುಂಬ ಲೇ ಅಂದರೆ ಹೂ ಬರೋದು ತುಂಬ ಲೇಟ್ ಆಯಿತು. ಮದ್ದೂರಮ್ಮಂಗೆ ನಮಸ್ಕಾರ ಮಾಡಿಕೊಂಡು ಭೈರವೇಶ್ವರ ಸನ್ನಿಧಿಯಿಂದ ಹೊರಗಡೆ ಕರ್ಕೊಂಡು ಬಂದರು. ನೀವೇ ನೋಡ್ತಿರ್ಬೋದು ಮದ್ದೂರಮ್ಮನ ಅಲಂಕಾರ ಯಾವ ಥರ ಇದೆ ಅಂತ. ಇವಾಗ ಮಲ್ಲಿಗೆ ಹೂ ಸೀಸನ್ ಇರೋದ್ರಿಂದ ಮಲ್ಲಿಗೆ ಹೂ ಅಲಂಕರಣೆ ಮಾಡೋದು ಅಮ್ಮನಿಗೆ. ನೋಡಿ, ಈ ಥರ ಹೊರಗಡೆ ಕರ್ಕೊಬಂದು ಮದ್ದೂರಮ್ಮ ನೆಕ್ಸ್ಟು ಊರಿಗೆ ಹೋಗೋದಕ್ಕೆ ರೆಡಿಯಾಗಿ ಹೊರಟರು. ಇವತ್ತಿನ ನನ್ನ Mini Vlog ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇದೇ ಥರ ಅಂತ ವೀಡಿಯೋಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಹೇಳಿ. Thank you for watching.